ಈಗ ಒಂದು ಕ್ಯಾರೆಟ್ ಇದೆಯಲ್ವಾ, ಈ ಕ್ಯಾರೆಟ್ ಅನ್ನು ನೋಡಿ ಜಸ್ಟ್ ಒಳಗಡೆ ಹಾಕ್ತೀನಿ ಸರ್.
Okay okay ಓಕೆ ಓಕೆ
ಜಸ್ಟ್ ಆನ್ ಮಾಡ್ತೀನಿ. ಈಗ ನೋಡಿ ಸರ್, ಮೇಲ್ಗಡೆ ಕ್ಯಾರೆಟ್ ಹಾಕ್ತಾ ಇದೀನಿ, ಕೆಳಗಡೆ ಜ್ಯೂಸ್ ಬರ್ತಾ ಇರ್ತದೆ ನೋಡಿ ಸರ್.
okay
ಈಗ ಇದರಲ್ಲಿ ಬೇರೆ ನೋಡಿ ಚಕ್ಕೆ ಮಾತ್ರ ಇರ್ತದೆ ಸರ್.
okay ಹೊರಗಡೆ
ಹೌದು ಸರ್. ಈಗ ಜ್ಯೂಸ್ ನೋಡಿ, pure carrot juice sir.
Pure natural ಮತ್ತೆ
So pure natural ಏನ್ ಜ್ಯೂಸ್ ಕಂಡಿದೆಯೋ ಅದು ಕಂಪ್ಲೀಟ್ ಬರ್ತದೆ ನೋಡಿ. ಇಡೀ ಜಾಗದಲ್ಲಿ ಈ ವರ್ಲ್ಡ್ ಅಲ್ಲಿ ಯಾವ ಮಿಕ್ಸಿಯಲ್ಲಿ ಬಂದು ನೆಲ್ಲಿಕಾಯಿ ಜ್ಯೂಸ್ ಮಾಡಕ್ಕಾಗಲ್ಲ ಸರ್.
okay
ಇದರಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಆಗುತ್ತೆ, ಪ್ಯೂರ್ ಆಗಿ ಆಮ್ಲ ಜ್ಯೂಸ್. ಬಾಳೆ ತಿಂಡು ಯಾವ ಮಿಕ್ಸಿ ಆಗಿದ್ರೆ ಬ್ಲೇಡ್ ಹೋಗ್ಬಿಡ್ತದೆ, ಅದು ಸ್ಟಕ್ ಆಗುತ್ತೆ, ಕಟ್ ಆಗುತ್ತೆ.
okay
juice ಇಲ್ಲಾಂದ್ರೆ ಕಟ್ ಮಾಡಿ ಪೇಸ್ಟ್ ತರ ಆಗ್ಬಿಡುತ್ತೆ, ಅದು ಫಿಲ್ಟರ್ ಮಾಡ್ತಾರೆ ಒಂದು ಬಟ್ಟೆಯಲ್ಲಿ ಇಟ್ಕೊಂಡು. ಸೊ ಆ ತರ ಎಲ್ಲ ಇಲ್ಲ ಸರ್. ಇದರಲ್ಲಿ ಪ್ಯೂರ್ ಬಾಳೆ ತಿಂಡು ಜ್ಯೂಸು. ಈಗ ನಾರ್ಮಲ್ ಬಂದು ಸೋತೆಗೆ ಬಂದ್ಬಿಟ್ಟು ಮಿಕ್ಸಿ ಹಾಕಿದ್ರೆ ಪೇಸ್ಟ್, ಇದ್ರಲ್ಲಿ ಹಾಕಿದ್ರೆ ಜ್ಯೂಸ್.
ಓಕೆ ಓಕೆ
ತೆಂಗಿನಕಾಯಿ ನೀರ್ ತಗೊಂಡಿದ್ರೆ ಒಂದು ಪೀಸ್ ಬಂದು ಐವತ್ತು ರೂಪಾಯಿ, ಆದ್ರೆ ನೀರ್ ಎಷ್ಟಿದೆ ಅಂತ ಗೊತ್ತಾಗಲ್ಲ.
ಹೌದು ಹೌದು
ಇಲ್ಲಿ ಅರ್ಧ ಪೀಸ್ ಆಗಿದೆ ಒಂದು ಗ್ಲಾಸ್ ನೀರ್ ಬರ್ತದೆ.
ಅಲ್ವಾ?
ಅಲ್ಸರ್ಗೆ ಕಮ್ಮಿ ಆಗುತ್ತೆ, ಬಾಡಿ ಹೀಟ್ ಕಮ್ಮಿ ಆಗುತ್ತೆ, ತುಂಬಾ ಹೆಲ್ತಿ ಬೆನಿಫಿಟ್ ಇದೆ ಸರ್. ನೋಡಿ ಸರ್, ಬೀಟ್ರೂಟ್ ಜ್ಯೂಸ್ ಎಲ್ಲಾರ ಮನೇಲಿ ಮಾಡ್ತಾರೆ ಸರ್, ಬಟ್ ಪೇಸ್ಟ್ ಆಗಿ ಮಾಡ್ತಾರೆ. ಇದರಲ್ಲಿ ಚಕ್ಕೆ ಸೆಪರೇಟ್ ಬರ್ತದೆ, ಜ್ಯೂಸ್ ಸೆಪರೇಟ್ ಬರ್ತದೆ. ಪೈನಾಪಲ್ ಜ್ಯೂಸ್ ತೋರಿಸ್ತೀನಿ, ಜಸ್ಟ್ ಪೀಸಸ್ ಸ್ಲೈಸ್ ಕಟ್ ಮಾಡಿ ಒಳಗಡೆ ಹಾಕಿದ್ರೆ ಸಾಕು ಸರ್, ಜ್ಯೂಸ್ ಬರ್ತದೆ.
ಅಷ್ಟೇ.
ಬೀಜ ಬಂದು ಯಾವುದೇ ಮಿಕ್ಸಿ ಹಾಕಿ ಯಾವ ಇದರಲ್ಲಿ ಫಿಲ್ಟರ್ ಅಲ್ಲಿ ಬೇಕಾದ್ರೆ ಫಿಲ್ಟರ್ ಮಾಡಿ ತೆಗಿಬೇಕು ಅದು ಬೀಜನ.
ಹ್ಮ್
ಬಟ್ ಇದು ಹಂಗಿಲ್ಲ, ಒಳಗಡೆ ಹಾಕ್ತೀರಾ, ಬೀಜ ಸೆಪರೇಟ್ ಕೊಡ್ತದೆ, ಜ್ಯೂಸ್ ಸೆಪರೇಟ್ ಕೊಡ್ತದೆ, ಚಕ್ಕೆ ಸೆಪರೇಟ್ ಕೊಡ್ತದೆ. ಕನ್ನಡದಲ್ಲಿ ಫುಲ್ ಬಂದ್ಬಿಟ್ಟು ಫ್ರೀ ಶಿಪ್ಪಿಂಗ್ ಇದೆ ಸರ್. ಬ್ಯಾಂಗ್ಳೂರ್ ಇದಾರೆ ಅಂತ ಇಟ್ಕೊಳ್ಳಿ, ಇನ್ನೂರು ರೂಪಾಯಿ ಕೊಟ್ಟಿದ್ರೆ ಸಾಕು, ಅವ್ರಿಗೆ ಡೋರ್ ಡೆಲಿವರಿ ಮಾಡ್ಕೊಡ್ತೀವಿ. ಪ್ರಾಡಕ್ಟ್ ಒಂದು ವರ್ಷ ಗ್ಯಾರಂಟಿ ಇದೆ sir, life time service free ಇದೆ ಸರ್.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಎಲೆಕ್ಟ್ರಿಕಲ್ juicer. ಸೊ ತುಂಬಾ ಒಂದು ಪ್ರತಿಯೊಬ್ಬರ ಮನೆಗೆ ಬೇಕಾದಂತ ಒಂದು juicer ಅಂತ ಅನ್ಕೊಂತೀನಿ ನಾನು. ಸೊ ನೀವು ಮಿಕ್ಸಿಯಲ್ಲಿ ಸೊ ಸಪೋಸ್ ಏನಂತಂದ್ರೆ ಈ ತರ ನೀವು ಜ್ಯೂಸ್ ಮಾಡ್ಬೇಕಾಗಿತ್ತು, ಕ್ಯಾರೆಟ್ ಆಗಿರ್ಬೋದು, ಸೊ ಹಾಗಲಕಾಯಿ ಜ್ಯೂಸ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಪೇಸ್ಟ್ ಆಗುತ್ತೆ ಮಿಕ್ಸಿಯಲ್ಲಿ. ಬಟ್ ಇದ್ರಲ್ಲಿ ಏನಂತಂದ್ರೆ ಆರಾಮಾಗಿ ನಿಮ್ಗೆ ಜ್ಯೂಸ್ ಆಗಿ ಬರುತ್ತೆ. ಪ್ರತಿಯೊಬ್ಬರ ಮನೆಗೆ ಏನಂತಂದ್ರೆ ಅನುಕೂಲ ಅಂತ ಅನ್ಕೊಂತೀನಿ, ಆರೋಗ್ಯಕ್ಕೆ ಒಂದು ಸಂಪತ್ತು ಅಂತ ಅನ್ಕೊಂತೀನಿ, ಆರೋಗ್ಯನೂ ಒಂದು ಸಂಪತ್ತು. ಸೊ ಹಂಗಾಗಿ ಏನಂತಂದ್ರೆ ಒಂದು ಲಕ್ಷಕ್ಕಿಂತನೂ ಅಧಿಕ ಏನಂತಂದ್ರೆ ಸೋಲ್ಡ್ ಔಟ್ ಮಾಡಿದಾರಂತೆ, ಹ್ಯಾಪಿ ಕಸ್ಟಮರ್ ಇದಾರಂತೆ. ಸೊ ಇದ್ರದ್ದು ಯಾವ ತರ ಇದೆ ಪ್ರಾಕ್ಟಿಕಲ್ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ ನಿಮ್ಗೆ ಕಾಣ್ತಾ ಇದೆ. ಸೊ ಹತ್ರ ಬನ್ನಿ ಸರ್, ತಿಳಿಸ್ಕೊಡ್ತೀನಿ ಸರ್. ಈ ವೀಕ್ಷಕರು ಇಲ್ಲಿ ನೋಡಿ ಕಾಣ್ತಾ ಇದೆ, ಬೀಟ್ರೂಟ್ ಇದೆ. ಸೊ ಇದನ್ನ ನೀವು ಮಿಕ್ಸಿಯಲ್ಲಿ ಹಾಕಿದ್ರೆ ಪೇಸ್ಟ್ ಆಗುತ್ತೆ. ಇಲ್ಲಿ ನೋಡಿ ನಿಮ್ಗೆ ಜ್ಯೂಸ್ ಮಾಡಿ ಇಟ್ಟಿದ್ದಾರೆ. ಸೊ ಎಲ್ಲರೂ ಪ್ರಾಕ್ಟಿಕಲ್ ವಿಡಿಯೋದಲ್ಲಿ ಇರುತ್ತೆ ನಿಮ್ಗೆ. ಇದನ್ನ ಅಷ್ಟೇ ಕ್ಯಾರೆಟ್.
ನೋಡಿ.
ಸೊ ಇದನ್ನ ಏನಂತಂದ್ರೆ ನೀವು ಮಿಕ್ಸಿಯಲ್ಲಿ ಹಾಕಿದ್ರೆ ಪೇಸ್ಟ್ ಆಗುತ್ತೆ. ಇದ್ರಲ್ಲಿ ನೋಡಿ ಆ ಜ್ಯೂಸ್ ಮಾಡಿ ಇಟ್ಟಿದೀವಿ. ಸೊ ಇದೇ ತರ ಏನಂತಂದ್ರೆ ಎಲ್ಲಾನು ಡೆಮೋ ಏನಂತಂದ್ರೆ ಸೊ ಸರ್ ಇದ್ದಾರೆ, ಸರ್ ನಿಂದ ಏನಂತಂದ್ರೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ ಸರ್. ನಮಸ್ತೆ, ಚೆನ್ನಾಗಿದ್ದೀರಾ ಸರ್?
ನಾ ಸೂಪರ್ ಆಗಿದ್ದೀನಿ, ಹೇಗಿದ್ದೀರಾ ಸರ್?
ಹಾ, ಚೆನ್ನಾಗಿದ್ದೀನಿ ಸರ್. ಸರ್ ಈಗ ಬಂದು ನಾವು ಮತ್ತೆ ಈ ವಿಡಿಯೋದಲ್ಲಿ ನಿಮಗೆ ಬಂದು ಒಂದು ಎಲೆಕ್ಟ್ರಿಕಲ್ juicer ಬಗ್ಗೆ ತೋರಿಸ್ತಾ ಇದೀನಿ ಸರ್.
ಸರ್ ಈಗ
ಇದು ಒಂದು ಟ್ರೆಂಡಿಂಗ್ juicer ಅಂತ ಹೇಳ್ಬೋದು. So normal juicer ಅಂದ್ರೆ ಬರೀ ಫ್ರೂಟ್ juicer, ಮಿಲ್ಕ್ ಶೇಕ್ ಆ ತರ ಥಿಂಕ್ ಮಾಡ್ತಾರೆ.
okay
ಇದು ಆ ತರ ಕಾನ್ಸೆಪ್ಟ್ ಇಲ್ಲ ಸರ್. ಇದು ಓನ್ಲಿ ಹೈಜಿನಿಕ್, ಓನ್ಲಿ ಏನ್ ನ್ಯಾಚುರಲ್ ಜ್ಯೂಸ್ ಸರ್.
ಓಕೆ Natural
ಈಗ ಏನ್ ವೆಜಿಟೇಬಲ್ಸ್ ಅಲ್ಲಿ ಏನ್ ಜ್ಯೂಸ್ ಇದೆಯಾ, ಈ ಒಂದ್ ಕ್ಯಾರೆಟ್ ಅಲ್ಲಿ ಏನ್ ಜ್ಯೂಸ್ ಇದೆಯಾ ಅದನ್ನ ಜ್ಯೂಸ್ ತಗೊಳ್ತದೆ, ಬರೀ ಚಕ್ಕೆ ಮಾತ್ರ ಆಚೆ ಕಡೆ ಬರ್ತದೆ.
ಫುಲ್ ಟ್ರೆಂಡಿಂಗ್ ಇರುವಂತದ್ದು.
ಅದೇ ತರ ನಿಮಗೆ ಈ ನೆಲ್ಲಿಕಾಯಿ ಇದೆಯಲ್ವಾ, ನೆಲ್ಲಿಕಾಯಿ ಜ್ಯೂಸ್ ಯಾವುದೇ ಮಿಕ್ಸಿಯಲ್ಲಿ ಮಾಡಕ್ಕಾಗೋದಿಲ್ಲ ಸರ್.
ಓಕೆ ಓಕೆ
ವರ್ಲ್ಡ್ ಅಲ್ಲಿ ಈ ಮಿಷಿನ್ ಅಲ್ಲಿ ಮಾತ್ರ ನಾವು ಮಾಡಕ್ಕಾಗುತ್ತೆ. ಸೊ ಆ ರೀತಿಗೆ ಬಾಳೆ ತಿಂಡು, ಸೊ ಫುಲ್ ಹೈಜಿನಿಕ್.
ಅಲ್ವಾ?
ಅದೇ ತರ ಇದು ಮಾತ್ರ ಇಲ್ಲ, ಫ್ರೂಟ್ಸ್ ಐಟಮ್ ಅಲ್ಲಿ ನೋಡಿ ಆಪಲ್, ಪೈನಾಪಲ್, ಅದೇ ತರ ನಿಮಗೆ ಮೊಸಂಬಿ, ತಾಲಂಬಿ, ಗ್ರೇಪ್ಸ್ ಎಲ್ಲ ಜ್ಯೂಸ್ ಆಗುತ್ತೆ. ಸೊ ಪ್ರತಿಯೊಂದು ನಾವು ಈಗ ನಾವು ಜ್ಯೂಸ್ ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ.
Okay okay okay
ನೋಡಿ ಸರ್, ಇದೇನೋ ಸರ್, ಇದು ಒಂದು ಓಪನ್ ಮಾಡ್ತಾ ಇದೀನಿ, ಸಿಂಪಲ್ ನೋಡಿ ಅಷ್ಟೇ.
ಓಕೆ ಸಿಂಪಲ್ ಅಷ್ಟೇ.
ಲಂಚ್ ಬಾಕ್ಸ್ ತರ ಇದು ಬ್ಲೇಡ್ ಸರ್, ಇದೇ ಬಂದು ಸರ್ಜಿಕಲ್ ಬ್ಲೇಡ್ ಅಂತ ಹೇಳ್ಬೋದು.
Okay okay
so surgical ಮಾಡೋ ತರ ಬ್ಲೇಡ್ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಬರುತ್ತೆ. ಇದು ಫಿಲ್ಟರ್ ಸರ್. ಸೊ ಇದರಲ್ಲಿ ಗ್ರೈಂಡ್ ಆಗುತ್ತೆ, ಜ್ಯೂಸ್ ಫಿಲ್ಟರ್ ಆಗಿ ಈ ಚಕ್ಕೆ ಇಲ್ಲಿ ಬಂದ್ಬಿಡ್ತದೆ.
okay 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 super sir.
juice ಈ ಹೋಲ್ಸ್ ಇಂದ ಇಲ್ಲಿ correct collect ಆಗುತ್ತೆ. So first ನಾವು ಅಸೆಂಬಲ್ ಮಾಡೋದು ತೋರಿಸಿ ನೋಡಿ.
Okay okay ಟಾಪ್ ಇಡ್ತೀರಾ?
ಇದು ಇಡ್ತಾ ಇದೀನಿ ಸರ್. ನೆಕ್ಸ್ಟ್ ಮೇಲ್ಗಡೆ ಟಾಪ್ ಇಡ್ತೀನಿ, ಓಕೆನಾ? ಸೊ ಮೇಲ್ಗಡೆ ಬ್ಲೇಡ್ ನೋಡಿ ಫಿಕ್ಸ್ ಮಾಡ್ತೀನಿ, ಸ್ಮೂತ್ ಆಗಿ ರನ್ ಆಗುತ್ತೆ.
ಓಕೆ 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 ಇಷ್ಟೇ ಸಿಂಪಲ್.
ಈ ಟಾಪ್ ನ ಮೇಲ್ಗಡೆ ಇಟ್ಬಿಡ್ತೀನಿ ಸರ್, ಅಷ್ಟೇ sir, simple. ನೋಡಿ lunch box sir, lock ಅಷ್ಟೇ sir.
Okay okay lunch box ತರ ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದು ಈಸಿಯಾಗಿ.
ಎಲ್ಲಿ ಬೇಕು ಕ್ಯಾರಿ ಮಾಡ್ಬೋದು. ಈಗ ನೆಕ್ಸ್ಟ್ ನೋಡಿ, ಈಗ ರನ್ ಆನ್
ಓಕೆ ಸರ್, ಈಗ ಮಿಕ್ಸಿಗೆ ಇದಕ್ಕೆ ಏನ್ ವ್ಯತ್ಯಾಸ? ಮಿಕ್ಸಿಯಲ್ಲಿ ಮಾಡ್ಲಾರ್ದಂತ ಇದ್ರಲ್ಲಿ ಮಾಡ್ಬೋದಾ?
ಸರ್, ಮಿಕ್ಸಿಯಲ್ಲಿ ಏನೇನ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ. ಈಗ ನೀವು ಕ್ಯಾರೆಟ್ ಅಂದ್ರೆ ಒಂದು ಗ್ರೈಂಡ್ ಮಾಡ್ಬಿಡು, ಫಿಲ್ಟರ್ ಮಾಡಿ ಅದನ್ನ ಕುಡಿಬೇಕು. ಈಗ ಹಂಗಿಲ್ಲ, ಪೇಸ್ಟೆಡ್ ಆಗುತ್ತೆ.
ಪೇಸ್ಟ್ ತರ ಆಗುತ್ತೆ.
ಇದರಲ್ಲಿ ನಿಮ್ಗೆ ಪ್ಯೂರ್ ಜ್ಯೂಸ್ ಬರ್ತದೆ. ಕ್ಯಾರೆಟ್ ಇದೆಯಲ್ವಾ, ಈ ಕ್ಯಾರೆಟ್ ಅನ್ನ ನೋಡಿ ಜಸ್ಟ್ ಒಳಗಡೆ ಹಾಕ್ತೀನಿ ಸರ್, ಜಸ್ಟ್ ಆನ್ ಮಾಡ್ತೀನಿ.
Okay ಓಕೆ ಓಕೆ
ಈಗ ನೋಡಿ ಸರ್, ಮೇಲ್ಗಡೆ ಕ್ಯಾರೆಟ್ ಹಾಕ್ತಾ ಇದೀನಿ, ಕೆಳಗಡೆ ಜ್ಯೂಸ್ ಬರ್ತಾ ಇರ್ತದೆ ನೋಡಿ ಸರ್.
okay super sir. ಓ ಸಿಪ್ಪೆ ಅಷ್ಟೇ ನೋಡಿ, ಜ್ಯೂಸ್ ಅಷ್ಟೇ ಒಳಗಡೆ,
ಜ್ಯೂಸ್ ಮಾತ್ರ ಒಳಗಡೆ ಇರ್ತದೆ ಸರ್, ಪ್ಯೂರ್ ಜ್ಯೂಸ್ ಬರ್ತದೆ.
ಪ್ಯೂರ್ ಜ್ಯೂಸ್ ಅಲ್ವಾ?
ಒಂದು ಮೂರು ಕ್ಯಾರೆಟ್ ಹಾಕಿದೀನಿ, ಮೂರು ಕ್ಯಾರೆಟ್ ಅಲ್ಲಿ ಏನ್ ಜ್ಯೂಸ್ ಇದೆಯೋ ಅದು ಫುಲ್ ಬಂದಿದೆ.
ಓ ಸೂಪರ್. ಓಕೆ ಓಕೆ
ಈಗ ಇದರಲ್ಲಿ ಬೇರೆ ನೋಡಿ ಚಕ್ಕೆ ಮಾತ್ರ ಇರ್ತದೆ ಸರ್.
ಹೊರಗಡೆ.
ಹೌದು ಸರ್, ನೀವು ಈ ಚಕ್ಕೆನಲ್ಲಿ ಬರೀ ವೆಟ್ನೆಸ್ ಮಾತ್ರ ಇರ್ತದೆ, ಜ್ಯೂಸ್ ಇರಲ್ಲ, ಬರೀ ವೆಟ್ನೆಸ್ ಮಾತ್ರ ಇರ್ತದೆ, ಬರೀ ಚಕ್ಕೆ ಸರ್ ಅದು.
ಓ ಸೂಪರ್, ಏನು ಇರಲ್ಲ. ಓಕೆ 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 ಜ್ಯೂಸ್ ಹೋಗುತ್ತೆ.
ಸೊ ಇದರಲ್ಲಿ ಫಿಲ್ಟರ್ ಆಗಿ ಜ್ಯೂಸ್ ಕೆಳಗಡೆ ಹೋಗುತ್ತೆ, ಇದರಲ್ಲಿ ಗ್ರೈಂಡ್ ಆಗುತ್ತೆ, ಚಕ್ಕೆಯಲ್ಲಿ ಬಂದಿದೆ.
ಬಟ್ ಇದು ಮಿಕ್ಸಿಯಲ್ಲಿ ಮಾಡಕ್ ಸಾಧ್ಯ ಇಲ್ಲ.
ಇದು ಮಿಕ್ಸಿಯಲ್ಲಿ ಖಂಡಿತ ಯಾರು ಸರ್ ಇಷ್ಟು ನಿಮಗೆ ನೋಡಿ ಸರ್.
ಓಕೆ
ಈಗ ಜ್ಯೂಸ್ ನೋಡಿ, pure carrot juice sir.
ಓ Pure natural ಮತ್ತೆ.
So pure natural ಏನ್ ಜ್ಯೂಸ್ ಕಂಡಿದೆಯೋ ಅದು ಕಂಪ್ಲೀಟ್ ಬರ್ತದೆ ನೋಡಿ.
Okay super.
ಪ್ಯೂರ್ ಆಗಿ ಜ್ಯೂಸ್ ಬಂದಿದೆ ನೋಡಿ.
ಓಕೆ
ಮೂರು ಕ್ಯಾರೆಟ್ ಹಾಕಿನಿ, pure ಕ್ಯಾರೆಟ್ juice.
okay super.
ಇದರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ನೀವು ಇದರಲ್ಲಿ ಹಾಲು ಇಲ್ಲ ಸರ್, ಸಕ್ಕರೆ ಇಲ್ಲ, ಅದೇ ತರ ನಿಮ್ಗೆ ವಾಟರ್ ಆಡ್ ಮಾಡಿಲ್ಲ.
Okay ಹೌದು,
ಏನ್ ಹೆಲ್ತ್ಗೆ ಏನಿದೆ, ವೈಟಮಿನ್ ಸಿ ಜಾಸ್ತಿ ಇರ್ತದೆ, ಸ್ಕಿನ್ ಪ್ರಾಬ್ಲಮ್ ಮಕ್ಕಳಿಗೆಲ್ಲ ಡೈಲಿ ಕುಡಿದ್ರೆ I problems ಎಲ್ಲ ಬರಲ್ಲ sir.
ಹೆಲ್ತ್ಗೆ ತುಂಬಾ ಒಳ್ಳೇದು.
So full healthy oriented juice sir.
ಹೌದು, Super sir ಅಲ್ವಾ?
So daily ಕುಡಿಬೋದು. ಈ ತರ ನಿಮ್ಗೆ ಸ್ವೀಟ್ ಆಗಿರ್ತದೆ.
ಸ್ವೀಟ್ ಆಗಿರುತ್ತೆ.
ಹೌದು ಸರ್.
ಓಕೆ
ಸೊ ಇದೆಲ್ಲ ಇರುತ್ತಲ್ವಾ, ಈ ಚಕ್ಕೆ ಎಲ್ಲ ಹಾಕ್ಬಿಟ್ಟು just running water ಅಲ್ಲಿ ನೀವು ಬಿಟ್ಟಿದ್ರೆ ಸಾಕು.
okay
ಇಲ್ಲಿ ನಾವು ಡಬ್ಬಲ್ಲಿ ಕ್ಲೀನ್ ಮಾಡ್ತೀನಿ ಸರ್ ನೋಡಿ.
ಓಕೆ dust dust bin ನೀರಲ್ಲಿ ಡಬ್ಬದಲ್ಲಿ
ಡಬ್ಬಲ್ಲಿ ಜಸ್ಟ್ ಡಿಪ್ ಮಾಡಿ ಎತ್ತಿರ್ತೀನಿ ನೀರಲ್ಲಿ. ಹೌದು ಸರ್, ಡಬ್ಬದಲ್ಲಿ ನೀರ್ ಹಾಕಿ ಕ್ಲೀನ್ ಮಾಡಿದ್ರೆ ನೀವು ನಾರ್ಮಲ್ ರನ್ನಿಂಗ್ ವಾಟರ್ ಟ್ಯಾಬ್ ಅಲ್ಲಿ, ನೀವು ನಾರ್ಮಲ್ ಟ್ಯಾಬ್ ಅಂದ್ರೆ ಟ್ಯಾಬ್ ರನ್ನಿಂಗ್ ವಾಟರ್ ಬಿಟ್ಬಿಟ್ಟು ಜಸ್ಟ್ ಹಾಕಿದ್ರೆ ಕ್ಲೀನ್ ಆಗುತ್ತೆ ಸರ್.
ಸಿಂಕ್ ಗಿಂಕ್ ಎಲ್ಲಿ ಬೇಕಾದ್ರೆ ಸಿಂಕ್ ಮಾಡ್ಕೋಬೋದಲ್ವಾ? ಓಕೆ ಓಕೆ
ಬ್ಯಾಲೆನ್ಸ್ ಕಂಟೈನರ್ ಎಲ್ಲ ನಾವು ಡಿಪ್ ಮಾಡಿದ್ರೆ ಸಾಕು. ಮೈನ್ ಮೋಟರ್ ಬೇರೆ ಒರ್ಸ್ಕೋಬೇಕು, ಇದನ್ನ ವಾಟರ್ ವಾಶ್ ಮಾಡಬಾರ್ದು.
ಓಕೆ
ಇದು ಒಂದು ಬ್ಲೇಡ್ ಇದೆಯಲ್ವಾ, ಇದು ಕೈ ಬ್ಲೇಡ್ ಇದಾಗ್ಬಿಡ್ತದೆ ಸರ್.
ಹೌದು
ಸೊ ಬ್ರಷ್ ಇಂದ ಇದು ಕ್ಲೀನ್ ಮಾಡಿ. ಸೊ ಈ ಫಿಲ್ಟರ್ ಕೂಡ ಹಂಗೇನೆ ಸರ್.
ಹೌದು
ನಾರ್ಮಲ್ ಆಗಿ ಈ ಫಿಲ್ಟರ್ ಬಂದು ಬ್ಲಾಕ್ ಆಯ್ತಂದ್ರೆ ಜ್ಯೂಸ್ ಜಂಪ್ ಔಟ್ ಆಗಿ ಲೀಕೇಜ್ ಆಗುತ್ತೆ.
ಓಕೆ ಹೌದು
ಸೊ ಫಿಲ್ಟರ್ನ ಯಾವಾಗಲೂ ಫುಲ್ ಆಯ್ತು, ಒಂದು ನಾಲ್ಕು ಜ್ಯೂಸ್ ಮಾಡ್ತೀರಾ, ಒಂದು ಒಂದು ಕ್ಯಾರೆಟ್ ಜ್ಯೂಸ್ ಅಂದ್ರೆ ಒಂದು ಐದು ಮಾಡ್ತೀರಾ ಅಂದ್ರೆ ನೆಕ್ಸ್ಟ್ ಮಾಡುವಾಗ ಈ ಫಿಲ್ಟರ್ನ ಕ್ಲೀನ್ ಮಾಡ್ಬಿಟ್ಟು ಮಾಡಿದ್ರೆ ನಿಮಗೆ ಮೆಷಿನ್ ಬಂದು ಲೀಕೇಜ್ ಆಗಲ್ಲ, ಬಾಳಿಗೆ ಜಾಸ್ತಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಈ ಮೆಷಿನ್ ಬಾಳಿಗೆ ಬರುತ್ತೆ ಕೊಡ್ತದೆ ಸರ್.
ಓಕೆ ಅಲ್ವಾ?
ಹೌದು, ಇದು ಬ್ಲೇಡ್ ಏನಾಗಿಲ್ಲ, ಸರ್ಜಿಕಲ್ ಬ್ಲೇಡ್ ಈ ತರ ಮಾಡ್ಬಿಟ್ಟು ಜಸ್ಟ್ ಇದು ಮಾಡಿದ್ರೆ ಸಾಕು ಸರ್.
ಇಷ್ಟೇ ಸಿಂಪಲ್ ಸರ್.
ಹೌದು ಸರ್, ಫಿಲ್ಟರ್ ಕ್ಲೀನ್ ಆಗಿದೆ. ಈಗ ಫಿಲ್ಟರ್ ಅಲ್ಲಿ ಹೋಲ್ಸ್ ಕಾಣಿಸ್ತದಲ್ವಾ?
ಹೋಲ್ಸ್ ಕಾಣ್ಬೇಕು ಯಾವಾಗ್ಲೂ.
ಹೌದು ಸರ್, ಆದ್ರಿಂದಾನೇ ಜ್ಯೂಸ್ ಬರ್ತದೆ.
ಒಂದ್ ಯಾವ್ದೇ ಒಂದು ಜ್ಯೂಸ್ ಮಾಡಿದ್ಮೇಲೆ ಮತ್ತೆ ಇದನ್ನ ಕ್ಲೀನ್ ಮಾಡ್ಕೊಂಡು ಹೋಲ್ಸ್ ನೀಟ್ ಹಾಕೊಂಡ್ರೆ ಮತ್ತೆ ಜ್ಯೂಸ್ ಕೆಳಗಡೆ ಕರೆಕ್ಟ್ ಆಗಿ ಹೋಗುತ್ತೆ,
ಹೌದು, ಯಾಕಂದ್ರೆ ಒಬ್ರೊಬ್ರು ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ಮತ್ತೆ ಅದು ಫಿಲ್ಟರ್ ಹಾಕುವಾಗನೇ ಇಲ್ಲಿ ಫುಲ್ ಆಗಿ ಬರೋ ತರ ಫುಲ್ ಅದು ಹೋಲ್ಸೇ ಕಾಣಿಸಲ್ಲ, ಅಷ್ಟು ಬೇರೆ ಅವರು ಕಂಟಿನ್ಯೂಸ್ ಮಾಡ್ತಾ ಇರ್ತಾರೆ.
ಜಾಮ್ ಆಗಿಬಿಡುತ್ತೆ ಅದು. ಸೂಪರ್.
ಸೊ ಒಂದ್ಸರಿ ಒಂದು ವಾಶ್ ಮಾಡ್ಬಿಟ್ಟು ಮಾಡಿದ್ರೆ ಏನಿಲ್ಲ ಸರ್, ಅಷ್ಟೇ.
ಓಕೆ, ಖಂಡಿತ ಸರ್, ನೀಟ್ ಆಗಿರುತ್ತೆ, ನಮ್ಗೂ ಲೈಫ್ ಬರುತ್ತೆ.
ಒಂದು ಒಂದು ಹತ್ತು ಕ್ಯಾರೆಟ್ ಮಾಡ್ತೀರಾ ಅಂದ್ರೆ, ಹತ್ತು ಹದಿನೈದು ಕ್ಯಾರೆಟ್ ಹಾಕ್ತೀರಾ ಅಂದ್ರೆ, ದೊಡ್ಡ ಕ್ಯಾರೆಟ್ ಹೇಳ್ತಾ ಇದೀನಿ, ಈ ಹತ್ತು ಕ್ಯಾರೆಟ್ ಹಾಕ್ತೀರಾ ಅಂದ್ರೆ ಒಂದ್ಸರಿ ವಾಶ್ ಮಾಡ್ಬಿಟ್ಟು ಹಾಕಿ ಫಿಲ್ಟರ್ನ.
ಓಕೆ, ಖಂಡಿತ ಸರ್.
ಸರ್ ನೆಕ್ಸ್ಟ್ ನಾವು ಹಾಗಲಕಾಯಿ ಜ್ಯೂಸ್ ಮಾಡಿ ತೋರಿಸ್ತಾ ಇದೀನಿ.
ಓಕೆ,
ಇದು ಬಂದು ನಾರ್ಮಲ್ ಮಿಕ್ಸಿಯಲ್ಲಿ ಮಾಡಿದ್ರೆ ಪೇಸ್ಟ್ ಆಗ್ಬಿಡ್ತದೆ.
ಹೌದು.
ಸೊ ಈ ಮಿಕ್ಸಿಯಲ್ಲಿ ಏನೇನ್ ಮಾಡಕ್ಕಾಗಲ್ಲ ನಾವ್ ಹೇಳಿದೀನಲ್ವಾ, ಸೊ ಅದೆಲ್ಲ ಇದರಲ್ಲಿ ಖಂಡಿತ ಆಗುತ್ತೆ, ಜ್ಯೂಸ್ ಆಗುತ್ತೆ.
ಓಕೆ, ಜ್ಯೂಸ್ ಆಗುತ್ತೆ, ಮಾಡಿ ತೋರಿಸಿ ಸರ್.
ತೋರಿಸಿ ನೋಡಿ ಸರ್, ಇದು ಪೇಸ್ಟ್ ಆಗಲ್ಲ, ಜ್ಯೂಸ್ ಆಗುತ್ತೆ ಸರ್.
ಇಲ್ಲಿ ಪೇಸ್ಟ್ ಆಗಲ್ಲ, ಜ್ಯೂಸ್ ಆಗುತ್ತೆ.
ಫಸ್ಟ್ ಏನ್ ಮಾಡ್ಬೇಕು, ಇದು ಒಳಗಡೆ ಹೋಗೋ ತರ ಕಟ್ ಮಾಡ್ಕೋಬೇಕು. ಎರಡು ಪೀಸ್ ಆಗಿ ಕಟ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ ಸರ್,
ಓಕೆ, ಅಷ್ಟೇ.
ನೋಡಿ ಸರ್, ಈಗ ಬಿಟ್ಬಿಟ್ಟು ಪ್ರೆಸ್ ಮಾಡಿ ಅಷ್ಟೇ.
ಬರ್ತಾ ಇದೆ ಸರ್ ಹಾಗಲಕಾಯಿ ಜ್ಯೂಸ್ ಕೆಳಗಡೆ.
ಈಗ ಹಾಗಲಕಾಯಿ ಜ್ಯೂಸ್ ಮಾಡಿ ಆಯ್ತು ಸರ್. ಒಂದು ಪೀಸಲ್ಲಿ ಒಂದು ಕಾಲ್ ಗ್ಲಾಸ್ ಜ್ಯೂಸ್ ಬಂದಿದೆ.
ಹೌದು ಹೌದು
ಸೊ ಈ ತರ ಯಾವ್ದೇ ರೀತಿ ತಗೊಳಕ್ ಆಗಲ್ಲ ನೋಡಿ.
ಹೌದು
ಇದು ಇದು ಇರುತ್ತಲ್ವಾ ಸ್ಕಿನ್ ನೋಡಿ ಹೆಂಗಿರುತ್ತೆ ಅಂತ ಸರ್.
ಹೌದು ಅಲ್ವಾ? ಓ
ಓಕೆನಾ, ಹಾಗಲಕಾಯಿ ಸ್ಕಿನ್ನು
ಓಕೆ,
ಪೇಸ್ಟ್ ಟೈಪ್ ಬಂದಿದೆ.
ಎಷ್ಟು ಟೈಪ್ ಬಂದಿದೆ ಜ್ಯೂಸ್.
ಸೊ ಇದು ನಿಮಗೆ ಜ್ಯೂಸ್ ಮಾತ್ರ ಬರ್ತದೆ, ಹಾಗಲಕಾಯಿ ಜ್ಯೂಸು ವೇಸ್ಟೇಜ್ ಚಕ್ಕೆ.
ಓಕೆ, ರೆಡಿ. ಆರೋಗ್ಯಕ್ಕೆ ತುಂಬಾ ಉತ್ತಮ
ಸೊ ಒಂದು ಅರ್ಧ ಗ್ಲಾಸ್ ಜ್ಯೂಸ್ ಬಂದಿದೆ ಸರ್ ಹಾಗಲಕಾಯಿ.
ಅಲ್ವಾ?
ನಾನು ಇನ್ನೂ ಅರ್ಧ ಪೀಸ್ ಇಟ್ಟಿದ್ದೀನಿ ಸರ್. ಇಡೀ ಜಾಗದಲ್ಲಿ ಈ ವರ್ಲ್ಡ್ ಅಲ್ಲಿ ಯಾವ ಮಿಕ್ಸಿಯಲ್ಲಿ ಬಂದು ನೆಲ್ಲಿಕಾಯಿ ಜ್ಯೂಸ್ ಮಾಡಕ್ಕಾಗಲ್ಲ ಸರ್.
Okay okay
ಇದರಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಆಗುತ್ತೆ. ನೆಲ್ಲಿಕಾಯಿ ಬಂದು ನೋಡಿ ಸರ್, ಈ ತರ ನೆಲ್ಲಿಕಾಯಿ ಆಮ್ಲ ತಗೊಂಡಿದ್ದೀನಿ, ಇದು ಹಾಕ್ತಾ ಇದೀನಿ ಸರ್.
okay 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 ಓಕೆ, ಅಷ್ಟೇ ಸಿಂಪಲ್.
ಓಕೆನಾ, ಹೊರಗಡೆ ಹಾಕಿದೀನಿ. ಜಸ್ಟ್ on ಮಾಡಿ ಇಟ್ಕೊಳ್ತೀನಿ ಸರ್. ಜ್ಯೂಸ್ ಕೆಳಗಡೆ ಬರ್ತದೆ ಬರ್ತದೆ
ಓಕೆ ಓಕೆ
ಸರ್. ಈಗ ನಾನು ನೋಡಿ ನೆಲ್ಲಿಕಾಯಿ ಹಾಕಿದೀನಲ್ಲ, ಆ ಬೀಜ ಬಂದು ಸೆಪರೇಟ್ ಬಂದ್ಬಿಡ್ತದೆ ಸರ್.
ಓಕೆ, ಬೀಜ ಸಪರೇಟ್ ಬಂದಿದೆ.
ಹೌದು ಸರ್, ಲೈಟ್ ಆಗಿ ಆ ಸೌಂಡ್ ಚೇಂಜಸ್ ಆಗುತ್ತೆ.
ಓಕೆ,
ಅವಾಗ ನಾವು ಸ್ಟಾಪ್ ಮಾಡ್ಬಿಟ್ಟು ಆ ಬೀಜನ ಸೆಪರೇಟ್ ತೆಗಿಬೋದು. ಇದು ನೋಡಿ ಸರ್, ನೆಲ್ಲಿಕಾಯಿ ಬಂದ್ಬಿಟ್ಟು ಈ ಸ್ಕಿನ್ ನೋಡಿ, ನೆಲ್ಲಿಕಾಯಿನ ಸ್ಕಿನ್ ಬಂದ್ಬಿಟ್ಟು ನೀವು ಯಾರ ಆಯಿಲ್ಗೆ ಎಲ್ಲದಕ್ಕೂ ಯೂಸ್ ಆಗ್ಬೋದು.
ಸೂಪರ್. ಓಕೆ ಅಲ್ವಾ?
ಹೌದು ಸರ್,
ಅಷ್ಟು ಇರುತ್ತೆ ಇದು.
ಹೌದು ಸರ್. ಆಮ್ಲ ಬಂದ್ಬಿಟ್ಟು ಕಾಯಗಲ್ಪ ಅಂತ ಹೇಳ್ಬೋದು ಸರ್.
ಹೌದು
ಸೊ ನೀವು ಎಲ್ಲದಕ್ಕೂ ಯೂಸ್ ಆಗುತ್ತೆ, ತುಂಬಾ ಹೆಲ್ತಿ ಓರಿಯೆಂಟೆಡ್. ಈಗ ಎ ಬಿ ಸಿ ಜ್ಯೂಸ್ ಕುಡಿತಾರೆ, ಆಮ್ಲ ಬೀಟ್ರೂಟ್ ಕ್ಯಾರೆಟ್ ಇಡ್ತಾರೆ ಕುಡಿತಾರೆ ಲೇಡೀಸ್ ಅವರು, ಮಕ್ಕಳಿಗೆಲ್ಲ ಕುಡಿತಾರೆ.
ಹೌದು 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 ಹೌದು
ಸೊ ಅದರ ಇಲ್ಲ ಆಪಲ್ ಬೀಟ್ರೂಟ್ ಕ್ಯಾರೆಟ್ ಇದು ಮೂರು ಕೂಡ ನಾವು ಮಾಡ್ಕೋಬಹುದು ಸರ್ ಇದರಲ್ಲಿ.
ಹೌದು,
ಸೊ ಇದರ ಜ್ಯೂಸ್ ನೋಡಿ ಸರ್, ಪ್ಯೂರ್ ಆಗಿ ಆಮ್ಲ ಜ್ಯೂಸ್. ಆಮ್ಲ ನೆಲ್ಲಿಕಾಯಿ ಮಕ್ಕಳು ತಿನ್ನೋದಿಲ್ಲ ಸರ್, ಒಂಥರ ಟೇಸ್ಟ್ ಬೇರೆ ತರ ಇದೆ ಅಂದ್ಬಿಟ್ಟು.
ಪ್ಯೂರ್ ಪ್ಯೂರ್. ಹೌದು,
ಇದು ನಾವು ಸ್ವಲ್ಪ ಆಮ್ಲ ಹಾಕ್ಬಿಟ್ಟು ಜ್ಯೂಸ್ ವಾಟರ್ ಮಾಡಿ ಮಿಕ್ಸ್ ಮಾಡಿ ಕುಡಿದ್ರೆ full ice water sweet ಆಗಿರ್ತದೆ ಸರ್
okay, ಸೂಪರ್ ಸರ್. ನಲ್ಲಿಕಾಯಿ ಜ್ಯೂಸ್ ವೀಕ್ಷಕರು ನೋಡಿ.
ನೆಲ್ಲಿಕಾಯಿ ಜ್ಯೂಸ್.
ಓಕೆ, ಯಾವುದೇ ಮಿಕ್ಸ್ ಅಲ್ಲಿ ಮಾಡಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಅಂತ ನೋಡಿ ಅಲ್ವಾ?
ಹೌದು ಸರ್, ಸಾಧ್ಯನೇ ಇಲ್ಲ, ಯಾವ ಮಿಕ್ಸಿಲಿ ಸಾಧ್ಯನೇ ಇಲ್ಲ ನೆಲ್ಲಿಕಾಯಿ ಜ್ಯೂಸಿಗೆ.
ಓಕೆ
ಸರ್ ನೆಕ್ಸ್ಟ್ ನೋಡಿ ಸರ್, ಬಾಳೆ ತಿಂಡು.
ಓಕೆ ಓಕೆ,
ಇದೇನಿಲ್ಲ ಸರ್, ಈ ದಪ್ಪ ಇರೋ ಸ್ಕಿನ್ ಮಾತ್ರ ತೆಗೆದ್ಬಿಡಿ ಸರ್.
ಅಷ್ಟೇ ಸಿಂಪಲ್.
ನೋಡಿ, ನಾರ್ಮಲ್ ಆಗಿ ಬಾಳೆ ತಿಂಡಲ್ಲಿ ದಪ್ಪ ಇರೋ ಸ್ಕಿನ್ ತೆಗೆದಿರ್ತಾರೆ.
ಓಕೆ,
ನಾವ್ ಹೇಳ್ತಾ ಇರೋದು ಇದ್ರ ಮೇಲ್ಗಡೆ ಫುಲ್ ಲೈಟ್ ದಪ್ಪ ಇರೋ ಸ್ಕಿನ್ ಕೂಡ ತೆಗೆದ್ಬಿಡಿ ಸರ್.
ಸೂಪರ್.
ತಗೊಂಡ್ಬಿಟ್ಟು ಬರೀ ತಿಂಡು ಮಾತ್ರ ಒಳಗಡೆ ಹಾಕಿದ್ರೆ ಸಾಕು.
ಓಕೆ ಅಲ್ವಾ?
ಬಾಳೆ ತಿಂಡಲ್ಲಿ ಆ ತಿನ್ ತಿಂಡು ದಬ್ಬರ ಸ್ಕಿನ್ ಎಲ್ಲ ತೆಗೆದ್ಬಿಟ್ಟಿದೀನಿ.
Okay
ಈಗ ಬೆಲ್ ಒನ್ಲಿ ಬಂದ್ಬಿಟ್ಟು ಒನ್ಲಿ ತಿಂಡು ಮಾತ್ರ ಇದೆ ಸರ್. ಸೊ ಈಗ ಏನ್ ಮಾಡ್ತೀನಿ, ಜಸ್ಟ್ ಆನ್ ಮಾಡ್ತೀನಿ ಸರ್ ಲೈಟ್ ಆಗಿ.
ಓಕೆ ಸಿಂಪಲ್.
ಇದು ಎಕ್ಸಾಮ್ ಇದು ಹಾಕುವಾಗ ಸೆಂಟರ್ ಇಂದ ಹಾಕಬಾರ್ದು ಸರ್, ಸ್ವಲ್ಪ ಸೈಡ್ ಈ ತರ ಇಟ್ಬಿಡ್ಬೇಕು.
Okay okay side okay
side ಆಗಿ ಇಟ್ಬಿಟ್ಟು just on ಮಾಡಿ ನೋಡಿ. ನೋಡಿ ಸರ್,
ಸೂಪರ್ ಸರ್. ಯಾವುದೇ ಮಿಕ್ಸಿಯಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ ಅದು.
ಮಾ ಸಾಧ್ಯನೇ ಇಲ್ಲ ಸರ್, ಖಂಡಿತಾಗಿ ಇಷ್ಟು ಕ್ಲೀನ್ ಆಗಿ ಬರೋದಿಲ್ಲ ಜ್ಯೂಸು.
ಓಕೆ ಅಲ್ವಾ?
ಹೌದು ಸರ್.
ಸೂಪರ್
ಇಲ್ಲಿ ಸ್ಕಿನ್ ನೋಡಿ ಫಸ್ಟ್ ನೋಡಿ, ಬಾಳೆತಿಂಡಿ ಸ್ಕಿನ್ನು ಆ ನಾರ್ಲ ಕೂಡ ಇಲ್ಲಿ ಫಿಲ್ಟರ್ ಆಗಿನೇ ಜ್ಯೂಸ್ ಹೋಗುತ್ತೆ.
ಅಲ್ವಾ? ಅಲ್ವಾ?
ಸೊ ಕಿಡ್ನಿ ಸ್ಟೋನು ಮಕ್ಕಳೆಲ್ಲ ಬಂದ್ಬಿಟ್ಟು ಮಣ್ಣು ತಿಂತಾರಲ್ಲ ಸರ್, ಹೌದು ಸರ್, ತುಂಬಾ ಯಾರೋ ಸ್ಟೊಮಕ್ ಕಮ್ಮಿ ಆಗ್ಬೇಕು, ಸ್ಟೊಮಕ್ ಕಮ್ಮಿ ಆಗುತ್ತೆ ಅಂದ್ರೆ ಆತರ ಅವ್ರೆಲ್ಲ ಕೂಡ ಕುಡಿಬಹುದು ಸರ್.
ಆರೋಗ್ಯಕ್ಕಂತೂ ತುಂಬಾ ಉತ್ತಮ ಅಲ್ವಾ? ಪ್ರತಿಯೊಬ್ಬರಿಗೂ ಬೇಕು ಅಲ್ವಾ?
ಪ್ಯೂರ್ ಬಾಳೆತಂಡಿ ನ್ಯಾಚುರಲ್ ಬಾಳೆತಿಂಡಿ juice sir, ತುಂಬಾ healthy oriented sir.
ಪ್ಯೂರ್ ನ್ಯಾಚುರಲ್ ಆರ್ಗಾನಿಕ್ ಅಂತಲ್ಲ ಆ ತರ. Super sir, super super sir, super sir. Next ಯಾವ್ದು?
Sir next ಸೌತೆಕಾಯಿ ಮಾಡ್ತೀನಿ.
Okay
ಈಗ ನಾರ್ಮಲ್ ಬಂದು ಸೌತೆಕಾಯಿ ಬಂದ್ಬಿಟ್ಟು ಮಿಕ್ಸಿ ಹಾಕಿದ್ರೆ ಪೇಸ್ಟ್, ಇದ್ರಲ್ಲಿ ಹಾಕಿದ್ರೆ ಜ್ಯೂಸ್.
ಓಕೆ ಓಕೆ
ಇನ್ನೊಂದೇನಂದ್ರೆ ನಿಮ್ಗೆ ಬಾಳೆತಂಡಿ ಥಿಂಕ್ ಮಾಡ್ತಾರೆ, ಅದ್ರಲ್ಲಿ ಮಿಕ್ಸಿಲಿ ಕೂಡ ಮಾಡಿ ನಾವು ಇದು ಮಾಡಿ ಕೊಡ್ಬಿಡ್ತೇವೆ ಅಂತ. ಬಟ್ ಇದು ಜ್ಯೂಸ್ ತಗಲಕ್ ಆಗಲ್ಲ. ಇದನ್ನ ಎರಡು ಪೀಸ್ ಮಾಡ್ಬಿಡಿ, ಎರಡು ಪೀಸ್ ಮಾಡ್ಬಿಟ್ಟು ನೋಡಿ ಒಳಗಡೆ ಹಾಕ್ತೀನಿ, ಜ್ಯೂಸ್ ಬರ್ತಾ ಇರ್ತದೆ ಸರ್.
ಓಕೆ ಅಲ್ವಾ?
ನಾವು ಸೌತೆಕಾಯಿ ಎರಡು ಪೀಸ್ ಸಾಲಡ್ ಅದರ ಇಟ್ಟು ತಿಂತಾರೆ, ಬಟ್ ನಾವು ಜ್ಯೂಸ್ ಆಗಿ ಕುಡಿಯುವಾಗ ಜಾಸ್ತಿ ಕುಡಿಬೋದು.
ಓಕೆ Okay
so ulcer, stone problem ಎಲ್ಲ ಕಮ್ಮಿ ಆಗುತ್ತೆ ಸರ್.
ಅಲ್ವಾ?
ನೆಕ್ಸ್ಟ್ ಬಂದು ನಾವು ಒಂದು ಆಪಲ್ ಜ್ಯೂಸ್ ಮಾಡಿ ತೋರಿಸ್ತೀನಿ.
ಓಕೆ
ಇದರ ಆಪಲ್ ನ ಒಂದು ಫೋರ್ ಪೀಸಸ್ ಕಟ್ ಮಾಡ್ಬಿಟ್ಟಿದ್ದೀನಿ. ಇದು ಒಳಗಡೆ ಎಷ್ಟು ಸೈಜ್ ಹೋಗುತ್ತೋ ಅಷ್ಟು ಸೈಜ್ಗೆ ನಾವು ಕಟ್ ಮಾಡ್ಬಿಡ್ತೀನಿ ಸರ್.
ಓಕೆ ಓಕೆ ಓಕೆ
ಜಸ್ಟ್ ಆನ್ ಮಾಡ್ತೀನಿ ನೋಡಿ. ಒಂದು ಆಪಲ್ ಅಲ್ಲಿ ಏನ್ ಪ್ಯೂರ್ ಜ್ಯೂಸ್ ಇದೆಯೋ ಅದು ತಗೊಳ್ತದೆ ಸರ್.
ಅಲ್ವಾ?
ಹೌದು ಸರ್, ನೋಡಿ sir, Apple juice ready ಆಯ್ತು.
Ready apple juice.
ಆ ಸ್ಕಿನ್ ಎಲ್ಲ ನೋಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ ಪೀಲ್ ಆಗಿ ಬಂದಿದೆ ಸರ್, ಪೀಲ್ ಆಗಿ ಬಂದಿದೆ, ಏನ್ ವೇಸ್ಟೇಜಸ್ ಹೋಗಲ್ಲ ಸರ್.
ಓಕೆ ಓಕೆ ಎಲ್ಲಾನು ಬಂದಿದೆ ಅಲ್ವಾ? ಹೌದು, ಯಾವ್ದು ವೇಸ್ಟೇಜ್ ಹೋಗುದಿಲ್ಲ.
ಅದು ಬರೀ filter juice sir only.
Filter juice, super. Apple juice ready.
ನೋಡಿ ಸರ್, ಬೀಟ್ರೂಟ್ ಜ್ಯೂಸ್ ಎಲ್ಲರ ಮನೇಲಿ ಮಾಡ್ತಾರೆ ಸರ್, ಬಟ್ ಪೇಸ್ಟ್ ಆಗಿ ಮಾಡ್ತಾರೆ. ಇದರಲ್ಲಿ ನಿಮ್ಗೆ ಪೇಸ್ಟ್ ಸೆಪರೇಟ್, ಚಕ್ಕೆ ಸೆಪರೇಟ್ ಬರ್ತದೆ, ಜ್ಯೂಸ್ ಸೆಪರೇಟ್ ಬರ್ತದೆ. ಇದನ್ನ peel ಮಾಡಿಲ್ಲ, ಏನು ಮಾಡಿಲ್ಲ ಸರ್.
Okay, just cut ಮಾಡೋದು ಹಾಕೋದು.
ನೀವು ಫಿಲ್ಟರ್ ಜ್ಯೂಸ್ ಬರ್ತದೆ ಸರ್. ನಿಮ್ಗೆ ನೋಡಿ ಹಾಕ್ತಾ ಇದೀನಿ, ಜಸ್ಟ್ ಆನ್ ಮಾಡಿದ್ರೆ ಸರ್ ಪ್ಯೂರ್ ಜ್ಯೂಸ್ ಏನಿದೆ ಅದು ಬರ್ತದೆ.
Okay okay, beetroot juice ready, fraction of second ಅಲ್ಲಿ ರೆಡಿ.
ಹೌದು sir, sir ಹೌದು ಸರ್, ರೆಡಿ ಆಗಿದೆ. ಈ ಜ್ಯೂಸಸ್ ನೋಡಿ, ಚಕ್ಕೆ ನೋಡಿ ಸರ್, ಕ್ಯಾರೆಟ್ ನಾವು ಚಕ್ಕೆ ನೋಡಿದಿರಲ್ವಾ, ಅದೇ ತರ ಬಂದ್ಬಿಟ್ಟು ಡ್ರೈ ಆಗಿ ಬಂದಿರುತ್ತೆ ಸರ್.
ಓಕೆ ಹೌದು
ಜೀರೋ ಪರ್ಸೆಂಟ್ ಜ್ಯೂಸ್ ಮಾತ್ರ ಇರ್ತದೆ ನಿಮ್ಗೆ.
ಅಲ್ವಾ? ಎಷ್ಟು ಡ್ರೈ ಆಗಿದೆ.
ಡ್ರೈ ಚಕ್ಕೆ ಮಾತ್ರ, ವೆಟ್ನೆಸ್ ಮಾತ್ರ ಇರ್ತದೆ, ಡ್ರೈ ಚಕ್ಕೆ ಬಂದಿರುತ್ತದೆ.
Okay super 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 sir
ಇದು ಜ್ಯೂಸ್ ಕಂಟೆಂಟ್ ನೋಡಿ, ಪ್ಯೂರ್ ಆಗಿ ನಿಮ್ಗೆ juice sir. Filter ಮಾಡಿ ಕುಡಿಯೋ ತರ ಕುಡಿಬಹುದು ಸರ್.
ಅಲ್ವಾ?
ನಿಮ್ಗೆ ನಾರ್ಮಲ್ ಆಗಿ ಮಿಕ್ಸಿಯಲ್ಲಿ ಮಾಡಿದ್ರೆ ಒಂಥರ ಕುಡಿಯಕ್ಕೆ ಒಂಥರ ಕಷ್ಟ ಆಗುತ್ತೆ ಸರ್.
ಓಕೆ ಆಗಲ್ಲ ಸರ್, ಆದ್ರೆ ಪೇಸ್ಟ್ ತರ ಆಗುತ್ತೆ ಇದನ್ನ.
ಹೌದು, ಇದರಲ್ಲಿ ಜ್ಯೂಸ್ ಆಗಿರ್ತದೆ ಸರ್.
ಸರಿ, ನೆಕ್ಸ್ಟ್ ಯಾವ್ದು ತೋರಿಸ್ರ?
ನೆಕ್ಸ್ಟ್ ನಾವು ಪೈನಾಪಲ್ ಜ್ಯೂಸ್ ತೋರಿಸ್ತೀನಿ.
ಓಕೆ
ಈ ತರ ಪೀಸಸ್ ಕಟ್ ಮಾಡಿಬಿಡಿ ಸರ್, ಒಳಗೆ ತರ ಕಟ್ ಮಾಡಿಬಿಡಿ.
okay
so ಇದು ಜಸ್ಟ್ ನೋಡಿ ಒಳಗಡೆ ಹಾಕ್ತೀನಿ ಸರ್ ಈ ತರ ಪೀಸಸ್ ನ.
okay okay
ಸೇಮ್ ನಾವು ಇದಕ್ಕೆಲ್ಲ ಮಾಡ್ತೀವಿ ಅದೇ ತರ.
super sir. Fraction of second ಅಲ್ಲಿ juice ready.
Pineapple pure juice ready ಆಗಿದೆ ಸರ್.
ಓಕೆ ತೋರಿಸಿ ಸರ್.
ಸ್ಕಿನ್ ತೋರಿಸ್ತೀನಿ ಫಸ್ಟ್, ಅದು ನೋಡಿ ಸರ್.
ನೋಡಿ ಸರ್, ಯಾವ ಸ್ಕಿನ್ ಮೇಲ್ಗಡೆ ಸ್ಕಿನ್ ಎಲ್ಲ ನೋಡಿ, ಅದೆಲ್ಲ ಕೂಡ ಆಚೆ ಕಡೆ ಬಂದ್ಬಿಡ್ತದೆ ಈ ತರ.
ಓ ಹೌದು, ಎಲ್ಲ ಆಚೆ ಕಡೆ ಬಂದಿದೆ ಅಲ್ವಾ?
ಜ್ಯೂಸ್ ಮಾತ್ರ ಫಿಲ್ಟರ್ ಆಗಿ ಬರ್ತದೆ ನೋಡಿ.
ಫಿಲ್ಟರ್.
Pure pineapple juice sir. ಎರಡು Slice ಅಲ್ಲಿ ಒಂದು ಅರ್ಧ ಕಪ್ ಜ್ಯೂಸ್ ಬಂದಿದೆ ಸರ್.
Super sir, super. Okay ಅಲ್ವಾ?
ಇನ್ನ ಫ್ರೂಟ್ಸ್ ಇಲ್ಲಿ ಇದೆ ಸರ್.
ಓಕೆ
ಇದು ಬಂದ್ಬಿಟ್ಟು ಸೀಡ್ಸ್ ಕಲೆಕ್ಟರ್ ಅಂತ ಹೇಳ್ಬೋದು ಸರ್.
ಓಕೆ
ಈಗ ನಾವು ಇಷ್ಟು ಬರೀ ನಾವು ನೋಡಿಲ್ಲ ಪ್ರೆಷರ್, ನಾವು ಪುಷ್ ಮಾಡಿ ಏನ್ ಜ್ಯೂಸ್ ಬರ್ತದೆ ಅದು ತೋರಿಸ್ತಾ ಇದ್ದೀನಿ.
ಓಕೆ ಓಕೆ
ಇದು ಪರ್ಪಸ್ ಏನಂದ್ರೆ ಸೀಡ್ಸ್ ಇರೋದು, ಬೀಜ ಇರೋದು, ಬೀಜ ಬಂದು ಯಾವುದೇ ಮಿಕ್ಸಿ ಹಾಕಿ ಯಾವ ಇದರಲ್ಲಿ ಫಿಲ್ಟರ್ ಅಲ್ಲಿ ಬೇಕಂದ್ರೆ ಫಿಲ್ಟರ್ ಮಾಡಿ ತೆಗಿಬೇಕು ಅದು ಬೀಜನ.
ಹ್ಮ್
ಬಟ್ ಇದು ಹಂಗಿಲ್ಲ, ಒಳಗಡೆ ಹಾಕ್ತೀರಾ, ಬೀಜ ಸೆಪ್ರೇಟ್ ಕೊಡ್ತದೆ, ಜ್ಯೂಸ್ ಸೆಪ್ರೇಟ್ ಬರ್ತದೆ, ಚಕ್ಕೆ ಸೆಪ್ರೇಟ್ ಕೊಡ್ತದೆ ಸರ್.
ಓಕೆ ಸೂಪರ್ ಸರ್, ತೋರಿಸ್ಕೊಡಿ.
ನೋಡ್ತೀನಿ, ತೋರಿಸ್ತೀನಿ ಸರ್. ಸೊ ನೋಡಿ ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಇದು ಸೀಡ್ಸ್ ಕಲೆಕ್ಟ್ರು.
ಓಕೆ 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 ಇಷ್ಟ ಸಿಂಪಲ್.
ಇದು ಬಂದು ನೋಡಿ ಇಲ್ಲಿ ಇಡ್ತಾ ಇದೀನಿ ಸರ್, ಹಿಂಗೆ ಗ್ಯಾಪ್ಸ್, ಈ ಗ್ಯಾಪ್ಸ್ ಇರ್ತಾರೆ, ಈ ತರ ಗ್ಯಾಪ್ಸ್ ಮೇಲ್ಗಡೆ ಈ ಕ್ಯಾಪ್ ಬಂದ್ಬಿಟ್ಟು opposite direction sir, opposite ಎದುರುಗಡೆ ಇಟ್ಕೋಬೇಕು.
Okay ಆಪೋಸಿಟ್ ಎದುರುಗಡೆ. ಓಕೆ ಮೋಸಂಬಿ, ಆರೆಂಜು, ಮೋಸಂಬಿ, ಆರೆಂಜು.
ಈಗ ನೋಡಿ ಈ ತರ ನಿಮ್ಗೆ ಇದು ಆರೆಂಜ್ ಸರ್, ಇದೇ ತರ ಮೋಸಂಬಿ, ಅದೇ ತರ ನಿಮ್ಗೆ ತಾಲಂಬಿ ಮಾಡಿದ್ರೆ ತಾಲಂಬಿಯಲ್ಲಿ ಆ ಪಿಯಲ್ಸ್ ಸೆಪರೇಟ್ ತಗೊಳ್ಕೋಬೇಕು ಸರ್.
ಹೌದು.
ಅದೇ ರೀತಿಗೆ ನಿಮ್ಗೆ ಬಂದ್ಬಿಟ್ಟು ಗ್ರೇಪ್ಸ್ ಈ ತರ ಇದೆಯಲ್ವ ಸರ್, ಇದು ಕೂಡ ಸೆಪರೇಟ್ ಈ ತರ ಸಿಂಗಲ್ ಸಿಂಗಲ್ ಆಗಿ ಮಾಡಿ ಇಟ್ಕೊಳ್ಳಿ ಸರ್.
ಓಕೆ ಓಕೆ
ಸೊ ಈ ತರ ಮಾಡಿ ಇಟ್ಕೊಂಡು ಇದು ಆನ್ ಮಾಡ್ತೀರಾ.
ಸಿಂಪಲ್.
ಹೌದು ಸರ್, ಸಿಂಪಲ್ ಆನ್ ಮಾಡ್ತೀನಿ, ಜಸ್ಟ್ ಇದು ಒಳಗಡೆ ಹಾಕ್ತಾ ಇರ್ತೀನಿ ಸರ್ ಅಷ್ಟೇ.
ಓಕೆ ಅಷ್ಟೇ ಸರ್.
ಹೌದು ಸರ್. ಸೊ ಎರಡು ಫ್ರೂಟ್ಸ್ ಅಲ್ಲಿ ಏನ್ ಕಂಟೆಂಟ್ ಇದೆಯೋ ಜ್ಯೂಸ್ ಕಣ ತಗೊಳ್ತದೆ.
ಓಕೆ
ಆ ಪೀಲು ಸ್ಕಿನ್ ಸೆಪರೇಟ್ ಬಂದ್ಬಿಡ್ತದೆ. ಈ ಬೀಜ ನೋಡಿ ನಿಮ್ಗೆ
ಓಕೆ ಬೀಜ ನೋಡಿ ಅಲ್ವಾ? ಯಾಕಂದ್ರೆ ಬೀಜ ರೋಡ್ ಜಾಸ್ತಿ ಕಹಿ ಅನ್ಸುತ್ತೆ ಅಲ್ವಾ?
ಈಗ ಈ ಆರೆಂಜ್ ಕೂಡ ಸ್ವೀಟ್ ಇರ್ತದೆ.
ಹೌದು,
ಅದೇ ತರ ಮೊಸಂಬಿ ಎಲ್ಲ ಹೋದ್ರೆ ನಿಮ್ಗೆ ಒಂಥರ ಮಕ್ಕಳು ಕುಡಿಯಲ್ಲ.
ಕಹಿ ಅನ್ಸುತ್ತೆ.
ಬಟ್ ಮೊಸಂಬಿ ಫುಲ್ ಹೆಲ್ತಿ ಸರ್ ನಿಮಗೆ.
ಹೌದು ಅಲ್ವಾ?
ಆರೆಂಜ್ ಗಿಂತ ಮೊಸಂಬಿ ಫುಲ್ ಹೆಲ್ತಿ ಬೆನಿಫಿಟ್ ಇರ್ತದೆ.
ಆರೋಗ್ಯ ತುಂಬಾ ಇದು.
ಸೊ ಅದೆಲ್ಲ ಬಂದು ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ಮಕ್ಕಳಿಗೆ ಡೈಲಿ ನಾವು ಮಾಡಿಕೊಡ್ಬೋದು. ಸೊ ಈ ತರ ಪ್ಯೂರ್ ಆಗಿ ನಿಮ್ಗೆ ಸಿಗುತ್ತೆ ನಿಮಗೆ pure orange juice.
Okay, pure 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 orange juice ಬಂತು ವೀಕ್ಷಕರೇ ಅಲ್ವಾ?
ಇದರಲ್ಲಿ ಹಾಲು, ಮಿಲ್ಕ್, ಐಸು ಯಾವ್ದಿಲ್ಲ ಸರ್. ಪ್ಯೂರ್ ಕಂಟೆಂಟ್ ಏನಿದೆ ಆರೆಂಜ್ ಅಲ್ಲಿ ಏನ್ ಕಂಟೆಂಟ್ ಇದೆ ಅದೇ ನೋಡಿ. ಮೂರು ಫ್ರೂಟ್ಸ್ ಹಾಕಿದೀನಿ, ಮೂರು ಫ್ರೂಟ್ಸ್ ಏನ್ ಜ್ಯೂಸ್ ಇದೆಯೋ ಅದು ಪೂರ್ತಿ ತಗೊಂಡಿದೆ.
ಸೂಪರ್ ಸೂಪರ್ ಅಲ್ವಾ? Super sir. Sir ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಸೊ ತುಂಬಾ ಖುಷಿ ಅನ್ಸಿತ್ತು ನನಗೆ ನಿಮ್ಮ ಎಲೆಕ್ಟ್ರಿಕಲ್ juicer ನೋಡಿ.
ಹೌದು ಸರ್,
ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ.
ಖಂಡಿತ ಸರ್.
ಈಗಾಗಲೇ ಒಂದು ಲಕ್ಷಕ್ಕಿಂತ ಅಧಿಕ ಹ್ಯಾಪಿ ಕಸ್ಟಮರ್ ಇದ್ದಾರೆ ಸರ್. ಇದನ್ನ ಕರ್ನಾಟಕದಲ್ಲಿ ಯಾವ ತರ ಕಳಿಸ್ಕೊಡ್ತೀರಿ, ಯಾವ ತರ ಇದೆ?
ಕರ್ನಾಟಕದಲ್ಲಿ ಫುಲ್ ಬಂದ್ಬಿಟ್ಟು ಫ್ರೀ ಶಿಪ್ಪಿಂಗ್ ಇದೆ ಸರ್.
ಓಕೆ
ಸೊ ಅಮೌಂಟ್ ಅವ್ರು ಜಿ ಪೇ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ರೆ ನಾವು ಕೊರಿಯರ್ ಅಲ್ಲಿ ಪ್ಯಾಕಿಂಗ್ ಮಾಡಿ ಹೋಗುತ್ತೆ ಸರ್ ನಿಮ್ಗೆ. ಸೊ ಇದು ಫುಲ್ ಬಬಲ್ ಸ್ಕೋರ್ ಹಾಕಿ ಹೋಗುತ್ತೆ, ಏನೋ ಇದು ಬರಲ್ಲ ಸರ್, ಗ್ಯಾರಂಟಿ ಎಲ್ಲ ಇದೆ ನಿಮ್ಗೆ ಪ್ರಾಡಕ್ಟ್ ಸರ್.
ಓಕೆ ಓಕೆ ಸರ್, ಈಗ ವಾರಂಟಿ ಅನ್ನೋ ವಿಚಾರಕ್ಕೆ ಬಂದ್ರೆ ಯಾವ ತರ ಇದೆ?
ಸರ್ ವಾರಂಟಿ ಟೋಟಲ್ ಪ್ರಾಡಕ್ಟ್ ಒಂದು ವರ್ಷ ಗ್ಯಾರಂಟಿ ಇದೆ sir. Life time service free ಇದೆ ಸರ್.
ಲೈಫ್ ಟೈಮ್ ಸರ್ವಿಸ್ ಇರುತ್ತೆ.
ಸೊ ಒಂದು ವರ್ಷ ನಾವು ಪೂರ್ತಿ ಗ್ಯಾರಂಟಿ ಕೊಡ್ತೀನಿ, ಏನೇ ಪಾರ್ಟ್ಸ್ ಹೋಗ್ಲಿ ಏನಾದ್ರು ಹೋಗ್ಲಿ ನಿಮ್ಗೆ ರೆಡಿ ಮಾಡಿ ಕೊಡ್ತೀನಿ, ಗ್ಯಾರಂಟಿ ಎಲ್ಲ ಇದೆ sir.
Okay
Life time service free ಇದೆ. ಇನ್ನೊಂದು ಇಲ್ಲಿ ಬ್ಯಾಂಗ್ಳೂರ್ಲಿ ಇದಾರೆ ಅಂತ ಇಟ್ಕೊಳ್ಳಿ, ಇನ್ನೂರು ರೂಪಾಯಿ ಕೊಟ್ಟಿದ್ರೆ ಸಾಕು, ಅವ್ರಿಗೆ ಡೋರ್ ಡೆಲಿವರಿ ಮಾಡ್ಕೊಡ್ತೀನಿ.
ಓಕೆ ಡೋರ್ ಡೆಲಿವರಿ ಎಲ್ಲಾನು ತಿಳಿಸ್ಕೊಡ್ತಾರಲ್ಲ ನೀವು.
ಹೌದು, ಫಾರ್ಟಿ ಫೈವ್ ಕಿಲೋಮೀಟರ್ ಸರೌಂಡಿಂಗ್ ಬ್ಯಾಂಗ್ಳೂರಲ್ಲಿ, ಈಗ ನೆಲಮಂಗಲ, ಈ ಕಡೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ, ಹೊಸಕೋಟೆ.
ಓಕೆ ಓಕೆ
ಸೊ ಈ ಬ್ಯಾಂಗ್ಳೂರ್ ಸರೌಂಡಿಂಗ್ ಕಸ್ಟಮರ್ಸ್ಗೆ ನಾವು ಡೋರ್ ಡೆಲಿವರಿ ಮಾಡಿಕೊಡ್ತೀನಿ.
ಓಕೆ
ಬೇರೆ ಥ್ರೂಔಟ್ ಬ್ಯಾಂಗ್ಳೂರ್ ಬಿಟ್ಟು ಔಟ್ ಆಫ್ ಸ್ಟೇಷನ್ ಇರೋರಿಗೆ ಕೊರಿಯರ್ ಮುಖಾಂತರ ಕಳ್ಸ್ಕೊಡಿ, ಪ್ಯಾನ್ ಇಂಡಿಯಾ ಕೊರಿಯರ್ ಕಳ್ಸ್ಕೊಡ್ತೀನಿ.
ಕೊರಿಯರ್ ಮುಖಾಂತರ. ಓಕೆ
ಸೌತ್ ಇಂಡಿಯಾ ಬಂದು ನಾವು ಚಾರ್ಜಸ್ ಏನು ತಗೊಳ್ಳಲ್ಲ sir, free shipping.
okay
North ಹೋಗಿದ್ರೆ ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಸ್ವಲ್ಪ ಇರುತ್ತದೆ ಸರ್.
okay super sir.
ಓಕೆನಾ?
Okay sir, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ತುಂಬಾ ಖುಷಿ ಅನ್ಸಿತ್ತು. ಓಕೆ ಸರ್, ನಮಸ್ತೆ.
Okay sir, thank you sir. ಮತ್ತೆ ಮತ್ತೆ ನಮ್ಮ ಪ್ರಾಡಕ್ಟ್ ಮತ್ತೆ ಬರ್ತದೆ ನೋಡಿ ಸರ್, ನೀವು ಮಾಡಿ ಸರ್.
ಖಂಡಿತ ಸರ್. ಓಕೆ ಸರ್, ನಮಸ್ತೆ.